NAYANA BHARGAVA NEWS ಮುಖ್ಯಾಂಶಗಳು. ಅಂಬೇಡ್ಕರ್ ಪ್ರತಿಮೆ ಕಳಪೆಯಾಗಿದ್ದರೆ ತನಿಖೆ ಮಾಡಿ, ದಲಿತ ಪರ ಮುಖಂಡರು. ಅಂಬೇಡ್ಕರ್ ಪ್ರತಿಮೆಗೆ ಹೂಮಾಲೆ ಹಾಕದಷ್ಟು ವ್ಯವಧಾನವಿಲ್ಲವೇ ಮುಖ್ಯಮಂತ್ರಿಗಳಿಗೆ? ಶಾಸಕರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ನಗರಕ್ಕೆ ಶುಕ್ರವಾರ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ, ಗ್ಯಾರಂಟಿ ಯೋಜನೆ ಸಮಾವೇಶಕ್ಕೆ ಆಗಮಿಸಿದ ಮುಖ್ಯಮಂತ್ರಿಗಳಿಂದ ಮತ್ತು ಸ್ಥಳೀಯ ಶಾಸಕರಾದ ಅಪ್ಪಾಜಿ ನಾಡಗೌಡರಿಂದ ಅಂಬೇಡ್ಕರ್ ಪ್ರತಿಮೆಗೆ ಒಂದು ಹೂಮಾಲೆ ಹಾಕದೆ ಅಂಬೇಡ್ಕರ್ ಅವರನ್ನ ಕಡೆಗಣಿಸಿದ್ದಾರೆ ಎಂದು ದಲಿತ ಮುಖಂಡ ಹರೀಶ್ ನಾಟಿಕಾರ್ ಹೇಳಿದರು. ಶನಿವಾರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿಗಳು ಮೂರು ನಾಲ್ಕು ಬಾರಿ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಸಂಚರಿಸಿದರೂ ಅಂಬೇಡ್ಕರ್ ಪ್ರತಿಮೆ ಕಾಣಿಸಲಿಲ್ಲ. ವಿರೋಧ ಪಕ್ಷದ ನಾಯಕರಾಗಿದ್ದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇದೇ ಮುದ್ದೇಬಿಹಾಳ್ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪವನ್ನ ಹಾಕಿದ್ದಾರೆ. ಈಗ ಅಧಿಕಾರದಲ್ಲಿರುವ ಮುಖ್ಯಮಂತ್ರಿಗಳು ಅಂಬೇಡ್ಕರ್ ಅವರನ್ನ ಮರೆತಿದ್ದಾರೆ. ಮುಖ್ಯಮಂತ್ರಿಗಳು ತಮ್ಮ ಸಮಾಜದ ಸರೂರು ಮೂಲ ಗುರುಪೀಠಕ್ಕೆ ಮತ್ತು ಕವಡಿಮಟ್ಟಿಯ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣಕ್ಕೆ ಹೋಗುತ್ತಾರೆ. ಆದರೆ ಅಂಬೇಡ್ಕರ್ ಪ್ರತಿಮೆಗೆ ಒಂದು ಹೂಮಾಲೆಯನ್ನ ಹಾಕದಷ್ಟು ಅವರಿಗೆ ವ್ಯವಧಾನವಿಲ್ಲ. ಇದು ಜಾತಿವಾದ ಅಲ್ಲವೇ? ಜನವರಿ ಇಪ್ಪತ್ತಾರರಂದು ಅಂಬೇಡ್ಕರ್ ಪ್ರತಿಮೆಗೆ ಹಾಕಿದ ಹೂವಿನ ಹಾರವನ್ನ ಬದಲಾಯಿಸಿಲ್ಲ. ತಾಲೂಕಾ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗಬೇಕು ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ತಾವು ಅಭಿವೃದ್ಧಿ ಕೆಲಸ ಮಾಡಿದ್ರಿ ಹಿಂದಿನ ದಿನಮಾನದಲ್ಲಿ, ನಾವು ನಿಮ್ಗಿಲ್ಲ ಅಂತ ಹೇಳ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೋಸ್ಕರ ನೀವು ರಾಜಕಾರಣ ಮಾಡಕತ್ತಿದ್ದೀರಿ. ಒಂದು ಒಂಬತ್ತು ತಿಂಗಳಾಯ್ತು ನೀವು ಸರ್ಕಾರ ಬಂದು, ಒಂಬತ್ತು ತಿಂಗಳು ಗತಿಸಿದ್ರು ಕೂಡ ಕಾಮಗಾರಿ ಬಗ್ಗೆ ನೀವು ನಿನ್ನೆ ತಾನೇ ಒಂದು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಕಾಮಗಾರಿಯನ್ನು ನೀವು ಶಿಲಾನ್ಯಾಸ ಮಾಡಿದ್ರಿ. ನೀವು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನೀವು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದೀರಿ. ನೀವು ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿನ್ನೆ ಒಂದು ತಾಸುಗಟ್ಟಲೆ ಭಾಷಣ ಹೊಡೆದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನೀವು ಅಲ್ಲೇ ಹಾಕಿಸ್ಕೊಡ್ತೀರಿ ಮೂರು ಸಲ. ಒಂದ್ಸಲ ಹೆಲಿಪ್ಯಾಡ್ ಇಳಿದಾಗೆ, ಇನ್ನೊಂದ್ಸಲ ಐ ಬಿಯಲ್ಲಿ ಊಟ ಮಾಡಿದಾಗೆ, ಮೂರ್ ಸಲ ನೀವು ಹೋಗ್ತಾ ಇದ್ದೀರಿ. ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಹಾಕಿದಂತ ಹಾರ ಕೂಡ ತೆಗೆದಿಲ್ಲ. ನಾಚಿಕೆ ಪಡಬೇಕು ನೀವು. ಸ್ಥಳೀಯ ಶಾಸಕರು ಮೊದಲು ನಾಚಿಕೆ, ಸ್ಥಳೀಯ ಅಧಿಕಾರಿಗಳು ನೀವು ನಾಚಿಕೆ ಪಡಬೇಕು. ಇಪ್ಪತ್ತಾರು ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಹಾಕಿದಂತ ಹಾರಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಾಕಿದಂತ ಹಾರಗಳು ಎಷ್ಟು ನೋವಾಗುತ್ತೆ. ನೀವು ನೀವು ಎಷ್ಟು ಜಾತಿವಾದ ಮುಖ್ಯಮಂತ್ರಿಗಳೇ ನೀವು. ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣ ಮಾಡಕ್ ಹೋದ್ರೆ ಬಾಬಾ ಸಾಹೇಬ್ ಕಾಣಲಿಲ್ಲ ನನಗೆ. ಮೂರ್ ಸಲ ಅದೇ ರೋಡ್ನಾಗ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಮುಂದೆ ಹಾಯಿಸೋದ್ರಲ್ಲ ನಾಡ್ಕೊಡ್ರಿ. ಜಾತಿ ಜಾತಿಗಳಿಗೆ ವಿಷಬೀಜ ಬಿತ್ತಿ ನಮ್ಮ ಜಾತಿಯವರು ಕೂಡ ನಮಗೆ ಜಗಳ ಹಚ್ತಿರ್ತೀರಿ ಶಾಸಕರು. ನೀವು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಇವತ್ತು ನಾನು ಕೈ ಮುಗಿ ಕೇಳ್ಕೊತೀನಿ, ಬೇಕಾದ್ರೆ ನೀವು ಹೋಗ್ತಾ ಇನ್ನೂ ಕೂಡ ನಿದರ್ಶನ ಇದೆ, ನೀವು ಹೋಗಿ ಫೋಟೋ ತಗೊಳ್ಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಫೋಟೋ ತಗೊಳ್ಳಿ ನೀವು. ಹಿಂದೆ ಇದೇ ಬಿಜೆಪಿ ಸರ್ಕಾರ ಇದ್ದಾಗ, ವಿರೋಧ ಪಕ್ಷದ ನಾಯಕರಿದ್ದಾಗ ಯಾವಾಗ ಬೈಪಾಸ್ ಆಗಿ ಹೋಗ್ತಿದ್ರು, ಅವಾಗಲೂ ಕಾಮಗಾರಿ ನಡೆದಿತ್ತಿಲ್ಲ, ಪೂರ್ತಿಗೊಂಡಿದ್ದಿಲ್ಲ. ನೀವು ಬಂದು ಮೂರ್ತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಹೋದ್ರಿ ನೀವು. ನಿಮ್ಗೆ ಅಧಿಕಾರದ ಮದ ಏನಿದೆ ಮುಖ್ಯಮಂತ್ರಿಗಳೇ, ಮಾನ್ಯ ಶಾಸಕರೇ, ಇವಾಗ ಅಂಬೇಡ್ಕರ್ ಕಾಣ್ತಾ ಇಲ್ಲ ನಿಮ್ಗೆ. ಅಂಬೇಡ್ಕರ್ ಹೆಸರು ಬೇಕು, ದಲಿತರು ಓಟ್ ಬೇಕು, ಅಲ್ಪಸಂಖ್ಯಾತರು ಓಟ್ ಬೇಕು. ಓಲೈಕೆ ಮಾಡುವಂತ ಕೆಲಸ ಬಿಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಸಿ ಎಸ್ ನೋಡ್ರಿ ಅಂತ ಹೇಳ್ತಿರಲ್ಲ, ನಾಚಿಕೆ ಪಡಬೇಕು. ಜಾತಿ ಜಾತಿಗಳ ನಡುವೆ ವಿಷಬೀಜವನ್ನು ಬಿತ್ತಿದ್ರಿ ನೀವು. ನೀವು ಮಾಡ್ತಕ್ಕಂಥ ಕೆಲಸ ಸರಿ ಇಲ್ಲ. ನಾವೆಲ್ಲರೂ ಒಂದೇ, ನೂರು ಸಂಘಟನೆಗಳಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಬಂದಾಗ ನಾವೆಲ್ಲರೂ ಒಂದೇ. ಇದನ್ನು ಮನಗಂಡು ಮುಂದಿನ ದಿನಮಾನದಲ್ಲಿ ಮುಂದಿನ ದಿನಮಾನದಲ್ಲಿ ಇಡೀ ರಾಜ್ಯದಾದ್ಯಂತ ಕರೆ ಕೊಡ್ತಾ ಇದ್ದೀವಿ ನಾವು. ಮುದ್ದೇಬಿಹಾಳ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು. ನಾವು ಯಾವುದೇ ಸಮಯ ಯಾವಾಗ ಸಮಯ ಕೊಡ್ತೀವಿ ಅಂತ ಮಾಧ್ಯಮ ಸ್ನೇಹಿತರ ಮುಂದೆ ನಾವು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರಿ ನೀವು, ಈ ರಾಜ್ಯದ ಮುಖ್ಯಮಂತ್ರಿಗಳು ಅಪಮಾನ ಮಾಡಿದ್ರಿ, ಈ ತಾಲೂಕಿನ ಶಾಸಕರು ಕೂಡ ಅಪಮಾನ ಮಾಡಿದ್ರಿ ನೀವು. ನೀವು ಅಪಮಾನ ಮಾಡಿದಾಗಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಶಾಸಕರೇ, ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೋದ್ರೆ ಏನು ಬೆಂಗಾವಲು ಇತ್ತು ನಿಮ್ಗ, ಎಷ್ಟು ಆಗ್ತಿತ್ತು ನಿಮ್ಗ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ನಿಂತ್ಕೊಂಡು ಹಾರಾಕಕ್ಕೆ ಎಷ್ಟು ಸಮಯ ಬೇಕಾಯ್ತು? ಕೇವಲ ಎರಡು ನಿಮಿಷ. ನೀವು ಜಾತಿವಾದಿಗಳಲ್ಲ ನೀವು. ಸಂಗೊಳ್ಳಿ ರಾಯಣ್ಣ ಮೂರ್ತಿ ಉದ್ಘಾಟನೆ ಮಾಡಿದ್ರಿ, ಸಂಗೊಳ್ಳಿ ರಾಯಣ್ಣ ಬಗ್ಗೆ ಹೋಗಿದ್ರಲ್ಲ ನೀವು. ನಿಮ್ಮ ಜಾತಿಯ ಗುರುಗಳ ಒಂದು ಗುಡಿಗೆ ಹೋದ್ರಲ್ಲ ಸರೂರಲ್ಲಿ, ನೀವು ಜಾತಿವಾದಿಗಳಲ್ಲ. ಎಲ್ಲಿದ್ದೀರಿ ಎಸ್ ಸಿ ಎಸ್ ಟಿ ಜನಾಂಗದ ಮಂತ್ರಿಗಳೇ, ಎಲ್ಲಿದ್ದೀರಿ? ಎಷ್ಟು ಜಾತಿವಾದಿ ಅದೇ ಇದ್ದಾರೆ ಅನ್ನೋದು ನೀವು ಗಮನಿಸಿ. ನೀವು ಸಚಿವರುಗಳು ಬಹಳ ಆಕ್ರೋಶಭರಿತವಾಗಿ ಮಾತಾಡಬೇಕಾಗುತ್ತ. ಅದಕ್ಕೆ ಈ ಮುಂದಿನ ದಿನಮಾನದಲ್ಲಿ ಅತಿ ಶೀಘ್ರದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾನ್ಯ ಸಿ ಎಸ್ ನಾಡಗೌಡರ ವಿರುದ್ಧ ನಾವು ಮಾಡೇ ಮಾಡ್ತೀವಿ ಮಾಡ್ತೀವಿ. ಬಸವಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಇಡೀ ಮುದ್ದೇಬಿಹಾಳ ತಾಲೂಕಿನ ಎಲ್ಲರ ಶ್ರಮ ಇದೆ. ಯಾವುದೂ ಸರ್ಕಾರದ ಅನುದಾನ ಇರಲಿಲ್ಲ, ಸರ್ಕಾರದ ಅನುದಾನಕ್ಕೆ ಒಳಪಡಿಸಲಿಲ್ಲ. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ನಾವು ಈಗ ಏನ್ ಖರ್ಚು ಮಾಡಿದ್ದೀವಲ್ಲ, ಆ ದುಡ್ಡನ್ನು ಎಲ್ಲರ ಹತ್ರ ನಾವು ಕಾಡಿ ಬೇಡಿ ಅಂಬೇಡ್ಕರ್ ಮೂರ್ತಿಯನ್ನು ಮೂರ್ತಿಯ ಒಂದು ಕಾಮಗಾರಿಯನ್ನು ಎಲ್ಲರ ಹತ್ರ ಕೇಳಿಕೊಂಡು ನಾವು ಸಂಪೂರ್ಣ ಮಾಡೇ ಮಾಡ್ತೀವಿ ಏಪ್ರಿಲ್ ಹದಿನಾಲ್ಕು ಅನ್ನೋದ್ರಾಗ ಅನ್ನುವಂಥ ಮಾತನ್ನು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಿಕೆ ಇದ್ದ.
ಮುದ್ದೇಬಿಹಾಳ್ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಈ ಹಿಂದೆ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಅಂಬೇಡ್ಕರರ ಫೈಬರ್ ಪ್ರತಿಮೆ ಮತ್ತು ವೃತ್ತ ನಿರ್ಮಾಣ ನಮ್ಮ ಮುಖಂಡರಾದ ಡಿಬಿ ಮುದೂರ್ ನೇತೃತ್ವದಲ್ಲಿ ಮಾಡಲಾಗಿತ್ತು. ಆಗ ಶಾಸಕರಾಗಿ ನಾಡಗೌಡರು ಅಧಿಕಾರದಲ್ಲಿದ್ದರು. ಪುರಸಭೆಯಿಂದ ಒಂದು ಲಕ್ಷ ರೂಪಾಯಿ ಹಾಗೂ ಜಿಲ್ಲಾ ಪಂಚಾಯಿತಿಯಿಂದ ಎರಡು ಲಕ್ಷ ರೂಪಾಯಿ, ಒಟ್ಟು ಮೂರು ಲಕ್ಷ ರೂಪಾಯಿದಲ್ಲಿ ವೃತ್ತ ಮತ್ತು ಪ್ರತಿಮೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಶಾಸಕ ಅಪ್ಪಾಜಿ ನಾಡಗೌಡರು ವೃತ್ತವನ್ನ ತಮ್ಮ ಸ್ವಂತ ಹಣದಲ್ಲಿ ನಿರ್ಮಾಣ ಮಾಡಿದ್ದಾರೆ ಎಂದು ಹೇಳುತ್ತಾರೆ. ಯಾವಾಗ ಅವರು ಅಂಬೇಡ್ಕರ್ ವೃತ್ತಕ್ಕೆ ಹಣವನ್ನ ನೀಡಿದ್ದೇವೆ ಎನ್ನುತ್ತಾರೋ ನಾವು ನಮ್ಮ ಸಮಾಜ ಅವರಿಗೆ ಆ ಹಣವನ್ನ ಹಿಂದಿರುಗಿಸುತ್ತೇವೆ. ಮುದ್ದೇಬಿಹಾಳ್ ಹಾಗೂ ನಾಲ್ತೋಡ ಪಟ್ಟಣದಲ್ಲಿಯ ಅಂಬೇಡ್ಕರ್ ವೃತ್ತದಲ್ಲಿಯ ಕಂಚಿನ ಪ್ರತಿಮೆಗೆ ಮಾಜಿ ಶಾಸಕರಾದ ನಡಹಳ್ಳಿಯವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಸರ್ಕಾರದಿಂದ ಹಣ ಬಿಡುಗಡೆಯಾಗದ ಕಾರಣ ಅವರು ಈ ಎರಡು ಪ್ರತಿಮೆಗೆ ತಲಾ ಹದಿನೆಂಟು ಲಕ್ಷ ರೂಪಾಯಿಗಳನ್ನ ನೀಡಿದ್ದಾರೆ. ಈಗಿನ ಶಾಸಕರಾದ ಅಪ್ಪಾಜಿ ನಾಡಗೌಡರು ವಿಧಾನಸಭೆಯಲ್ಲಿ ಈಗ ಮಾಡಿರುವ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಕಳಪೆಯಾಗಿದೆ ಎಂದು ಹೇಳುತ್ತಾರೆ. ಕಂಚಿನ ಪ್ರತಿಮೆ ಕಳಪೆ ಆಗಲು ಸಾಧ್ಯವಾ? ಆ ಬಗ್ಗೆ ತನಿಖೆ ನಡೆಸಬೇಕು. ಅಂಬೇಡ್ಕರ್ ಪ್ರತಿಮೆಗೆ ಒಂದು ಹೂವಿನ ಹಾರವನ್ನ ಹಾಕದೆ ಅಪಮಾನವನ್ನ ಮಾಡಿದ್ದಾರೆ ಎಂದರು.
ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ, ಸ್ಥಳೀಯ ಶಾಸಕರಿಗೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅನ್ನೋಕ್ಕೆ ಬಲವಾದ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಷ್ಟ ಪ್ರಶ್ನೆವಾಗಿ ಉಳಿದಿದೆ ಇವತ್ತು ನಮ್ಗೆ. ಇಲ್ಲಿರ್ತಕ್ಕಂಥ ಶಾಸಕ, ಹಿಂದಿನ ಶಾಸಕರಾಗಿರ್ಬೋದು, ಮುಂದಿನ ಶಾಸಕರಾಗಿರ್ಬೋದು, ಈಗಿದ್ದ ಶಾಸಕರು ಆಗಿರ್ಬೋದು, ಈಗಾಗಲೇ ಹಲವಾರು ಸಲ ನಾನು ಮಾತನಾಡಿದ್ದೀನಿ. ಹಿಂದಿನ ಮೂರ್ತಿಯನ್ನು ಕುಂದಿರ್ಸ್ಲಿಕ್ಕೆ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡರು ಇದ್ರು. ಯಾವ ರೀತಿಯಾಗಿ ನಾವು ಹೋರಾಟ ಮಾಡಿದ್ವು ಅಂದ್ರೆ ಇಪ್ಪತ್ತೆರಡು ವರ್ಷಗಳ ಕಾಲ ಇಪ್ಪತ್ತೆರಡು ವರ್ಷಗಳ ಕಾಲ ಸನ್ಮಾನ್ಯ ನಮ್ಮ ಹಿರಿಯ ನಾಯಕರು ಡಿ ಬಿ ಮುದುರವರ ನೇತೃತ್ವದಲ್ಲಿ ಹೋರಾಟ ಮಾಡಿ ಒಂದು ಲಕ್ಷ ರೂಪಾಯಿ ಮೂರ್ತಿ ಪಡೆದುಕೊಳ್ಳಾಕ ಇಪ್ಪತ್ತೆರಡು ವರ್ಷ ಹೋರಾಟ ಮಾಡಿದ್ದೀವಿ. ತದನಂತರ ಇಪ್ಪತ್ತೆರಡು ವರ್ಷದ ನಂತರ ಒಂದು ಫೈಬರ್ ಮೂರ್ತಿ ಒಂದು ಲಕ್ಷ ರೂಪಾಯಿ ಮೂರ್ತಿಗೆ ಎರಡು ಲಕ್ಷ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕಾಗಿ ಅಂತೇಳಿ ಈಗಾಗಲೇ ನಾನು ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದನ್ನು ಪ್ರಸ್ತುತಪಡಿಸಿ ನನ್ನ ಕೈಲಿದ್ದ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಮಾನ್ಯ ಶಾಸಕರು.
ಅದ್ರ ಬಗ್ಗೆ ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ಮಾಧ್ಯಮದ ಸ್ನೇಹಿತರ ಮುಂದೆ. ಅದಕ್ಕೂ ನಾನು ಸಿದ್ಧಿದ್ದೀನಿ. ಅವ್ರೇನಾದ್ರೂ ಕೈಲಾದ್ರೂ ದುಡ್ಡು ಕೊಟ್ಟಿದ್ರೆ ನಮ್ಮ ಜನಗಳ ಹತ್ರ ನಾವು ಕಾಣಿಕೆಯಾಗಿ ಇಸ್ಕೊಂಡು ಸಂಘಟನೆ ಮುಖಾಂತರ ಕೊಡ್ಲಿಕ್ಕೆ ನಾನು ಸಿದ್ಧಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದ್ದೀನಿ. ತದನಂತರ ಸುಮಾರು ಐವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಹಿಂದಿನ ಶಾಸಕರು ಅವರಾದ್ರೂ ಕೂಡ ಕೈಲಿ ದುಡ್ಡು ಕೊಟ್ಟಿಲ್ಲ. ಸರ್ಕಾರದಿಂದ ಎಸ್ ಎಫ್ ಸಿ ಅನುದಾನದಲ್ಲಿ ಸರ್ಕಾರದಿಂದ ವಿಶೇಷ ಫಂಡವಾಗಿ ತಂದು ಮೂರ್ತಿಯನ್ನು ತಂದರು. ಆದರೆ ಮೂರ್ತಿಗೆ ಸ್ವಂತ ಹಣದಿಂದ ರೊಕ್ಕ ಕೊಟ್ಟಂತರು ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿಯವರು. ತಾತ್ಪೂರ್ತಿಕ ಸರ್ಕಾರದ ಬಿಲ್ಗಳ ಆಗಲಾರ್ಸದಿಂದ ಅವರು ಹದಿನೆಂಟು ಲಕ್ಷ ರೂಪಾಯಿ ಮೂರ್ತಿಯನ್ನು ತರಿಸಲಿಕ್ಕೆ ಮುದ್ದೇಬಿಹಾಳದಲ್ಲಿ ಹದಿನೆಂಟು ಲಕ್ಷ ರೂಪಾಯಿ, ನಾಲ್ಕು ವಾರದಲ್ಲಿ ಕೂಡ ಹದಿನೆಂಟು ಲಕ್ಷ ರೂಪಾಯಿ. ಕಂಚಿನ ಪ್ರತಿಮೆ ಕಳಪೆಯಾಗಿದೆ ಅಂತೇಳಿ ಮಾನ್ಯ ಸಿ ಎಸ್ ನಾಡಗೌಡ ಸಾಹೇಬರು ವಿಧಾನಸಭೆಯಲ್ಲಿ ಎಂಟು ಪ್ರಶ್ನೆಗಳನ್ನು ಹಾಕ್ತಾರೆ. ಯಾವತ್ತಾದ್ರೂ ಕಂಚಿನ ಪ್ರತಿಮೆ ಕಳಪೆಯಾಗಿದೆ ಅನ್ನೋದಕ್ಕೆ ಅವರು ಒಂದು ಸರ್ಕಾರದ ನಿಯಮ ಇದೆ.
ದಲಿತ ಮುಖಂಡರಾದ ಬಸವರಾಜ್ ಪೂಜಾರಿ ಸಿದ್ದಾಪುರ್ ಮಾತನಾಡಿ, ಅಂಬೇಡ್ಕರ್ ವೃತ್ತ ಅಪೂರ್ಣ ಆದ ಕಾರಣ ಈ ಕಾಮಗಾರಿಗೆ ಅನುದಾನಕ್ಕೆ ಆಗ್ರಹಿಸಿ ಸಿಎಂ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುತ್ತೇವೆ ಎಂದು ನಮ್ಮನ್ನ ಪೊಲೀಸರು ತಮ್ಮ ವಶಕ್ಕೆ ಪಡೆದು ಸಿಎಂ ಅವರು ಹೋದ ನಂತರ ನಮ್ಮನ್ನ ಬಿಡುಗಡೆ ಮಾಡಿದ್ದಾರೆ. ಅಂಬೇಡ್ಕರ್ ವೃತ್ತದ ವಿಚಾರದಲ್ಲಿ ಮತಕ್ಷೇತ್ರದಲ್ಲಿ ರಾಜಕೀಯ ಮಾಡಲಾಗುತ್ತಿದೆ. ಅಂಬೇಡ್ಕರ್ ವೃತ್ತ ಅಪೂರ್ಣ ಕುರಿತು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು ಕ್ಯಾರೆ ಮಾಡದ ಕಾರಣ ಸರ್ಕಾರದ ಗಮನವನ್ನು ಸೆಳೆಯಲು ಸಿಎಂ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಹೇಳಿಕೆ ನೀಡಿದ್ದೆವು. ಪೊಲೀಸರು ಮನವೊಲಿಸಲು ಯತ್ನಿಸಿದರು, ಆದರೆ ಅವರು ನಮ್ಮನ್ನ ಬಂಧಿಸುವಂತೆ ಮಾಡಿದ್ದು ದಲಿತ ವಿರೋಧಿ ನೀತಿಯಾಗಿದೆ. ಇದರ ಹಿಂದೆ ಶಾಸಕರ ಕೈವಾಡವಿದೆ ಎಂದು ಆರೋಪಿಸಿದ ಬಸವರಾಜ್ ಪೂಜಾರಿ ಶೀಘ್ರದಲ್ಲೇ ಶಾಸಕರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಕಂದಗನೂರು, ಪ್ರಕಾಶ್ ಹದಿಮನಿ, ಶರಣು ಸರೂರು, ಪ್ರಶಾಂತ ತಂಗಡಗಿ, ಮುತ್ತು ಅಮರ್ಗೋಳ್, ಈಶ್ವರ್ ಗುಡ್ನಾಳ್, ಹುಲ್ಗಪ್ಪ ಅಮರ್ಗೋಳ್ ಉಪಸ್ಥಿತರಿದ್ದರು.
ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಘಟನೆಯವರು ಮತ್ತು ವಿವಿಧ ದಲಿತ ಪರ ಸಂಘಟನೆಯ ಸಂಘಟನೆ ಮುಖಂಡರುಗಳು ಯಾವ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಎದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಇಡೀ ಮಾಧ್ಯಮಕ್ಕೂ ಕೂಡ ಗೊತ್ತಿದೆ. ಅದಾಗಿಯೂ ಕೂಡ ನಾನು ಕೆಲವೊಂದು ವಿಚಾರಗಳನ್ನು ಇಲ್ಲಿ ಪ್ರಸ್ತಾವನೆ ಮಾಡಬೇಕಾಗ್ತದೆ ಅನಿವಾರ್ಯವಾಗಿ. ಏನಂತ ಕೇಳಿ, ಮುದ್ದೇಬಿಹಾಳ ಪಟ್ಟಣದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಕಾಮಗಾರಿಯು ಅಪೂರ್ಣಗೊಂಡಿದೆ. ಇಡೀ ಜಿಲ್ಲೆಗೂ ಕೂಡ ಗೊತ್ತಾಗಿದೆ ಇವತ್ತು ಪರಿಸ್ಥಿತಿ. ಕಾರಣ, ಅಪೂರ್ಣಗೊಂಡಂತ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ, ಅಂದ್ರೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಆಗ್ರಹ ಮತ್ತು ವಿವಿಧ ದಲಿತ ಪರ ಸಂಘಟನೆ ಮುಖಂಡರುಗಳು ಕೂಡ ಆಗ್ರಹ ಇದೆ ಮತ್ತು ಸಾರ್ವಜನಿಕರ ಆಗ್ರಹ ಕೂಡ ಇದೆ. ಅದಾಗಿಯೂ ಕೂಡ ಇಲ್ಲಿ ರಾಜಕೀಯ ವ್ಯವಸ್ಥೆ ನಡೆದಿದೆ.
ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿ ಪೂರ್ಣಗೊಳಿಸುವುದರಲ್ಲಿ ರಾಜಕೀಯವಾಗಿ ನಡೆದಿದೆ ಅಂತಕ್ಕಂಥದ್ದು ನಿನ್ನೆಯ ಒಂದು ಘಟನೆ. ಕಾರಣ, ನಿನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿಗಳು ಈ ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ, ಬಂದಿದ್ದಾರೆ. ನಿನ್ನೆ ಬಂದಂತ ಸಂದರ್ಭದಲ್ಲಿ ನಾವು ಅದಕ್ಕಿಂತ ಮೊಟ್ಟ ಮೊದಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರ ಗಮನಕ್ಕೆ. ಏನಂತ, ನಮ್ದು ಈ ಕಾಮಗಾರಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿಯನ್ನ ಪೂರ್ಣಗೊಳಿಸ್ರಿ, ನಮ್ಮದು ಬೇಡಿಕೆ ಬೇಡಿಕೆಗಳು ಹಿಂಗಿದೆ ಅಂತ ತಿಳ್ಕೊಂಡು ಸರ್ಕಾರ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದೆ. ಅದಾಗಿ ಕೂಡ ಯಾರು ಕೇರೆ ಬೇಕು, ಹೆಸರಿಗೆ ಹೇಳಕ್ ಬೇಕು, ಎಲ್ಲದಕ್ಕೂ ಬೇಕು. ಆದ್ರೆ ಅವ್ರ ಮೂರ್ತಿಯ ಕಾಮಗಾರಿ ಮಾಡಬೇಕಾದ್ರೆ ಬೇಡ. ಇದು ನಾಚಿಕೆ ಇರತಕ್ಕಂಥ ಸಂಗತಿ. ಇಡೀ ಭಾರತ ದೇಶವೇ ತಿರುಗಿತಕ್ಕಂಥ ವ್ಯವಸ್ಥೆ ಇದು. ಯಾಕೆ ಈ ರೀತಿಯಾಗಿ ನೀವು ಮೀನನ್ನು ಸೇರಿಸ್ತಕ್ಕಂಥದ್ದು ಅನ್ನೋದು ನಮ್ಗೆ ಯಾರಿಗೂ ಒಪ್ಪಲಿಕ್ಕಿಲ್ಲ ಅಂತ ಒಂದು ಯಕ್ಷ ಪ್ರಶ್ನೆ ಉಳಿದಿದೆ. ಅದರ ಜೊತೆಗೆ ನಾವು ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಸರ್ಕಾರ ಗಮನಕ್ಕೆ ತಂದಾಗ ಅವ್ರು ಕೇರಳಿಲ್ಲಲ್ಲ, ಅದಾಗಿಯೂ ಕೂಡ ನಮಗೆ ಅದು ಒಂದು ತಾಳಾದ ಪ್ರಶ್ನೆ ಆಯಿತು. ಆ ಸಂದರ್ಭದಲ್ಲಿ ನಾವು ಅನಿವಾರ್ಯವಾಗಿ ಏನೇ ರಾಜ್ಯದ ಮುಖ್ಯಮಂತ್ರಿಗಳು ಉದ್ಯಮ ಪಟ್ಟಣಕ್ಕೆ ಆಗಮಿಸಿದ ನಮ್ಮ ಗಮನಕ್ಕೆ ಬಂತಲ್ಲ, ನಾವು ಮತ್ತೆ ಒಂದು ಪತ್ರಿಕಾಗೋಷ್ಠಿ ಕರೆದೇವೆ. ಏನಂತ, ನಮ್ಮ ಬೇಡಿಕೆ ಬೇಡಿಕೆಗಳು ಇಲ್ಲಿವರೆಗೆ ಈಡೇರಿಲ್ಲ, ಇದನ್ನು ಖಂಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿ ಇನ್ನುವರೆಗೆ ಪೂರ್ಣಗೊಂಡಿಲ್ಲಲ್ಲ, ಅದಕ್ಕೋಸ್ಕರ ನಾವು ಖಂಡಿಸಿ ಏನದ ಈ ಬರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಕಪ್ಪು ಬಾವುಟ ಹಾರಿಸ್ತೇವೆ ಅಂತ ತಿಳ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದೆವು. ಆ ಪತ್ರಿಕಾಗೋಷ್ಠಿ ಮಾಡಿದ ಅಷ್ಟೇ ತರ ಪೊಲೀಸ್ ಇಲಾಖೆಯವರು ನಮ್ಮ ಸುತ್ತಲೂ ಬೆಂಗಳೂರಿಗೆ ಗಂಟು ಬಿದ್ದುಬಿಟ್ರು. ಏನಂತೆ, ನೀವು ಬರೀ ಸಂಘಟನೆಯವರು, ನೀವು ಕಪ್ಪು ಬಾವುಟ ಹಾರಿಸಬೇಡ್ರಿ, ಜಿಲ್ಲಾಧಿಕಾರಿಗಳನ್ನ ಕರೆಸೋದು, ಜಿಲ್ಲಾ ಉಪವಿಭಾಗಾಧಿಕಾರಿಗಳನ್ನ ಕರೆಸೋದು, ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರಿ. ನಾನು ನೇರವಾಗಿ ಹೇಳ್ತೀನಿ ಇವತ್ತು ಮಾಧ್ಯಮದ ಮುಖಾಂತರ, ನೀವು ಅವತ್ತೇನ್ ಮಾಡಿದ್ರಿ, ಪೊಲೀಸ್ ಇಲಾಖೆಯವರು ಚೂ ಬಿಟ್ಟು ಈ ಸ್ಥಳೀಯ ಶಾಸಕರು ಸಿ ಎಸ್ ನಾಡಗೌಡ್ರೆ, ನಮ್ಮ ವಿರೋಧಿಗಳ ನಿಮ್ಮ ಬಗ್ಗೆ ಮಾತಾಡಕತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಕಾಮಗಾರಿ ಮಾಡೋದ್ರಲ್ಲಿ ವಿಫಲ ಹೊಂದಿದ್ರಲ್ಲ, ಈಗ ನೇರವಾಗಿ ಹೇಳ್ತೀನಿ, ದಲಿತ ವಿರೋಧಿಗಳಂತ ಹೇಳಿ ಬಯಸ್ತಾ ಇದ್ದೀನಿ. ಇವತ್ತು ನಾವು ನಾವೇನು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ, ನಾವು ಸಂಘಟನೆಯವರು. ಎಲ್ಲಿ ಅನ್ಯಾಯ ಆಗಿರ್ತದೆ ಅದಕ್ಕೆ ಧ್ವನಿ ಎತ್ತಕ್ಕಂಥ ಕೆಲಸ ಅದು ಕೇವಲ ಡಿ ಎಸ್ ಎಸ್ ಸಂಘಟನೆ ಅಂತಕ್ಕಂಥದ್ದು ಮಾಧ್ಯಮದ ಮುಖಾಂತರ ಹಾರಿಸಿದ್ರೆ ನಮ್ದೆಲ್ಲ ಸುದ್ದಿ ಗೊತ್ತಾಗತ್ತೆ ಅಂತೇಳಿ ಸಿ ಎಸ್ ನಾಡಗೌಡರು ಏನ್ ಮಾಡ್ಬಿಟ್ರು ಅಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಕಪ್ಪು ಬಾವುಟ ಹಾರಿಸ್ತಾರೆ, ನನ್ನೆಲ್ಲ ಪ್ರಶ್ನೆಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳ ಮುಂದೆ ಇಡ್ತಾರೆ. ನಾನು ಮಾಡಿದ ತಪ್ಪುಗಳ ಮುಂದಿಟ್ರೆ ನಮ್ಗೆ ಅವ್ರು ಚೀಮಾರಿ ಹಾಕ್ತಾರೆ ತಿಳ್ಕೊಂಡ್ಬಿಟ್ಟು ಪೊಲೀಸ್ ಇಲಾಖೆಗೆ ಏನ್ ಹೇಳಿ ಹೇಳ್ಬಿಟ್ರು ಅಂತಂದ್ರೆ, ಅವ್ರು ಏನ್ ಮಾತ್ರ ಬಿಡಕ್ ಹೋಗ್ಬೇಡಿ, ಹೆಂಗಾರು ಮಾಡಿ ಅರೆಸ್ಟ್ ಮಾಡಿ, ಹೆಂಗಾರು ಮಾಡಿ ಅರೆಸ್ಟ್ ಮಾಡಿ. ಇಡೀ ನಾನು ಪ್ರಶ್ನೆ ಕೇಳ್ತೀನಿ, ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೆ ನಮಗೆ ಬ್ರಿಟಿಷರ್ ನಗರದಿಂದ ಕೊಟ್ಟಿಲ್ಲ, ಜೈಲು ಉಂಡು ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ನಾವು ಈ ಜೈಲು ಹೋದ್ರೆ ಅದ್ರೊಳಗೆ ಯಾವ ಸಂದೇಶ ಇದೆ ಹೇಳಿ? ನಮ್ಮ ಮನೆಗೋಸ್ಕರ ಕೇಳಕತ್ತಿಲ್ಲ ನಾವು, ನಮ್ಮ ಮನೆಗೆ ನಾವು ಮಾಡಿಕೊಡಿ ಅಂತ ಕೇಳಕತ್ತಿಲ್ಲ ಸ್ವಂತ ಕೆಲಸ. ಬಾಬಾ ಸಾಹೇಬ್ ಇಡೀ ದೇಶಕ್ಕೆ ಬರೆದಂತ ಒಂದು ಸಂವಿಧಾನವನ್ನು ಮಹಾನ್ ವ್ಯಕ್ತಿ, ಅಂತ ಮೂರ್ತಿಯ ಕಾಮಗಾರಿ ಪೂರ್ಣಗೊಳಿಸಿ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಇಡೀ ಭಾರತ ದೇಶ ತೆಗೆಸುವಂತ ವ್ಯವಸ್ಥೆ ಇದೆ. ಕೇವಲ ಬರೀ ಮುದ್ದೆ ಬಂದಿಲ್ಲ. ಪೊಲೀಸರು ಬಂಧಿಸಿದ್ರು ನಮ್ಗೆ ಮುಗಿಯುತ್ತನ ಕಾರ್ಯಕ್ರಮ ಬಿಟ್ಕೊಳ್ಳಿಲ್ಲ. ನೀವು ಬರೀ ಅವರು ಸಂಬಂಧಪಟ್ಟಂತ ಜಿಲ್ಲಾಡಳಿತ ಕೇಳಿದ್ರೆ ಯಾರೋ ಶಾಸಕರು ಇಲ್ರಿ, ಆ ಮನವಿ ಕೊಟ್ಟು ಬಿಡೋನು ಅದು ಮಾಡೋಂತ ರೀ. ಇದು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೇವೆ, ಯಾವ ಪ್ರಶ್ನೆ ಪ್ರಯೋಜನ ಆಗಿಲ್ಲ. ಅದಾಗಿಯೂ ಕೂಡ ಮತ್ತೆ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಹೇಳ್ಬೇಕು ತಮ್ಮ ಗಮನಕ್ಕೆ, ನಮ್ಮನ್ನು ಪೊಲೀಸ್ ಇಲಾಖೆಯವರು ಬಂಧಿಸಿದ್ರು, ಬಿಡುಗಡೆಗೊಳಿಸಿದ್ರು, ನಾವು ಬಂದೇವಿ. ಆದ್ರೆ ನಾಳೆಯಿಂದ ನಾವು ದಿನಾಂಕ ಮಾಡ ಹೇಳಂಗಿಲ್ಲ ನಾನು ನಿಮಗೆ, ನಾಳೆ ಶೀಘ್ರದಲ್ಲಿ ಇದೇ ಸಂಬಂಧಪಟ್ಟಂತ ಕಾಮಗಾರಿ ಬಗ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿ ಬಗ್ಗೆ ಇದೇ ಸಂಬಂಧಪಟ್ಟಂತ ಸ್ಥಳೀಯ ಶಾಸಕರಾಗಿರ್ತಂತ ಸಿ ಎಸ್ ನಾಡಗೌಡರ ವಿರುದ್ಧ ವಿವಿಧ ದಲಿತ ಪರ, ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಲ್ಲರೂ ಸೇರಿ ನಾವು ಈ ಪಟ್ಟಣದಲ್ಲಿ ಅತ್ಯಂತ ಬೃಹತ್ವಾದಂತಹ ಒಂದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಕ್ಕೆ ಈ ಮಾಧ್ಯಮದ ಮುಖಾಂತರ ಬಯಸ್ತಾ ಇದ್ದೀನಿ.